Dharwad ನಗರದ ಮಾಳಮಡ್ಡಿಯ ಸುಪ್ರಸಿದ್ಧ ಕೆಇ ಬೋರ್ಡ್ನ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ವಿದ್ಯಾರ್ಥಿನಿಯಾದ ಭೂಮಿಕಾ ಕುಲಕರ್ಣಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೊಂದು ಅಂಕಗಳನ್ನು ಗಳಿಸಿದ್ದಾಳೆ. ದ್ವಿತೀಯ ಸ್ಥಾನ ವಿಶ್ರಾಂತ್ ರಾಠೋಡ್ ಆರುನೂರ ಹತ್ತು ಅಂಕ ಪಡೆದಿದ್ದಾನೆ. ಇಬ್ಬರು ತೃತೀಯ ಸ್ಥಾನವನ್ನ ಪಡೆದಿದ್ದು ಅನಿರುದ್ಧ್ ಕುಲಕರ್ಣಿ, ಅವನಿ ಮಠದ್ ಆರುನೂರ ಐದು ಅಂಕಗಳನ್ನು ಗಳಿಸಿದ್ದಾರೆ ಎಂದು ಪ್ರಾಂಶುಪಾಲರಾದ ಸ್ಮಿತಾ ಕುಲಕರ್ಣಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬೋಧಕ ಸಿಬ್ಬಂದಿಗಳು ಅಪಾರ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ.
ನಮಸ್ಕಾರ ರೀ. ನಾವು K E Board English medium school Malmaddi Dharwad ಈ ಸ್ಕೂಲಿನ ಹೆಡ್ ಮಿಸ್ಟ್ರೆಸ್ಸು. ನಮ್ಮ ಸ್ಕೂಲಿಂದ ಈ S L C exam twenty twenty four result hundred percent ಆಗ್ಯದ. ಆಮೇಲೆ ನಮ್ಮ ಸ್ಕೂಲ್ನಾಗ ಹೈಯೆಸ್ಟ್ ಮಾರ್ಕ್ಸು ಆರುನೂರ ಹನ್ನೊಂದು. ಭೂಮಿಕಾ ಕುಲಕರ್ಣಿ ಅಂತ ಫಸ್ಟ್ ಬಂದಾಳ. ಆಕಿಂದ percentage ninety seven point seventy six ಆಗ್ಯದ. ಸೆಕೆಂಡ್ ಹುಡುಗ ಇದ್ದಾನ ವಿಶಾಂತ್ ರಾಠೋಡ್ ಅಂತ, ಅವ ಆರುನೂರ ಹತ್ತು ಮಾರ್ಕ್ಸ್ ತೆಗೆದು ತೊಂಬತ್ತೇಳು ಪಾಯಿಂಟ್ ಅರವತ್ತು ಪರ್ಸೆಂಟ್ ಮಾಡ್ಯಾನ. ಆಮೇಲೆ ಅನಿರುದ್ಧ ಕುಲಕರ್ಣಿ ಅಂತಿದ್ದಾನ, ಅವಂಗ ಆರುನೂರ ಐದು ಮತ್ತು ಅವನಿ ಮಠದ ಆಕಿಗೂ ಆರುನೂರ ಐ ಐದು ಮಾರ್ಕ್ಸ್ ಬಂದಾವು. ಇಬ್ಬರು ninety six point eight zero percentage ತೆಗೆದಾರ. ನಮ್ಮ ಸ್ಕೂಲ್ನಾಗ ಅಬೋವ್ ನೈಂಟಿ ಫ ನೈಂಟಿ ಪರ್ಸೆಂಟ್ ಮಾಡಿದವರು ಹದಿನೈದು ಮಂದಿ ಇದ್ದಾರೆ. ಡಿಸ್ಟಿಂಕ್ಷನ್ ತೆಗೆದವರು ಮೂವತ್ತು ಮಂದಿ ಇದ್ದಾರೆ. School percentage hundred percent result.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.